Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಬನ್ನಿ ನೋಡೋಣ. ಮಕರ ರಾಶಿಯ ಪ್ರಿಯರೇ, ಜುಲೈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆಗಳಿಗೆ ನಾಂದಿಯಾಗಬಹುದಾದ ಮಹತ್ವದ ಕಾಲಘಟ್ಟವಾಗಿದೆ. ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತಿಂಗಳು ನಿಮ್ಮ ಮನಸ್ಸಿನಲ್ಲಿ ಹೊಸ ಆಸೆಗಳು ಮೂಡಬಹುದು. ನಿಮ್ಮ ಕನಸುಗಳು ನನಸಾಗಲು ಹೊಸ ದಾರಿ ಸಿಕ್ಕಂತಾಗಬಹುದು. ಕೆಲವರು ಹಿಂದಿನ ದಿನಗಳಲ್ಲಿ ಅನುಭವಿಸಿದ ತೊಂದರೆಗಳಿಂದ ಹೊರಬರಲು ಆರಂಭಿಸುತ್ತಿದ್ದಾರೆ. ಮತ್ತು ಕೆಲವರು ತಮ್ಮ ಬದುಕಿನಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸುತ್ತಿದ್ದಾರೆ. ಈ ತಿಂಗಳು ಶಕ್ತಿ, ಸ್ಫೂರ್ತಿ ಮತ್ತು ಹೊಸ ಚೇತನವನ್ನು ತರಬಲ್ಲದು. ಆದರೆ ಇದರ ಜೊತೆಗೆ ಎಚ್ಚರಿಕೆಯನ್ನು ಕಾಪಾಡಿಕೊಳ್ಳುವುದು ಅತ್ಯವಶ್ಯಕ. ಈ ಸಮಯದಲ್ಲಿ ನಿಮ್ಮ ಜೀವನದ ಬಹುತೇಕ ಪ್ರಮುಖ ಕ್ಷೇತ್ರಗಳು, ಉದ್ಯೋಗ, ಹಣಕಾಸು, ಕುಟುಂಬ ಸಂಬಂಧಗಳು ಎಲ್ಲವೂ ಗ್ರಹಗಳ ಚಲನೆಗಳಿಂದ ಪ್ರಭಾವಿತರಾಗಲಿವೆ. ಗ್ರಹಗಳ ಸ್ಥಾನಮಾನ ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂಬುದನ್ನು ಸರಿಯಾಗಿ ಅರಿತಲ್ಲಿ ನೀವು ಸಮಯವನ್ನು ಸರಿಯಾಗಿ ಉಪಯೋಗಿಸಬಹುದು. ಕೆಲ ಸಂದರ್ಭಗಳಲ್ಲಿ ನಿಮಗೆ ಬಹಳ ವಿಶ್ವಾಸವಿದ್ದ ವ್ಯಕ್ತಿಯಿಂದಲೇ ಹಿನ್ನಡೆಯಾಗಬಹುದು. ಇದು ವಿಷಾದ ತರಬಹುದು. ಆದರೆ ಅದರಲ್ಲಿ ಒಂದು ಪಾಠವೂ ಅಡಗಿರುತ್ತದೆ. ಒಬ್ಬನನ್ನು ನಂಬುವಾಗ ಎಷ್ಟು ಎಚ್ಚರಿಕೆಯಿಂದ ನಡೆಯಬೇಕು ಎಂಬುದನ್ನು ಈ ತಿಂಗಳಲ್ಲಿ ನಿಮಗೆ ಅನುಭವವಾಗಬಹುದು. ಈ ತಿಂಗಳ ಆರಂಭದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಶನಿಯು ತನ್ನ ಶಕ್ತಿಯುಳ್ಳ ಸ್ಥಾನದಲ್ಲಿ ಸಂಚರಿಸುತ್ತಿರುವುದು ನಿಮಗೆ ಅತ್ಯಂತ ಲಾಭದಾಯಕವಾಗಿರುತ್ತದೆ. ಶನಿ ಬಲಿಷ್ಠವಾಗಿರುವಾಗ ಅದು ವ್ಯಕ್ತಿಗೆ ಶ್ರಮದ ಪ ಪ್ರತಿಫಲವನ್ನು, ಪರಿಶ್ರಮಕ್ಕೆ ಕಲಹವನ್ನು ನೀಡುತ್ತದೆ. ಶನಿಯು ಕರ್ಮದಾತ. ಆದ್ದರಿಂದ ನೀವು ಈ ಸಮಯದಲ್ಲಿ ಮಾಡಿದ ಪರಿಶ್ರಮ ವ್ಯರ್ಥವಾಗುವುದಿಲ್ಲ. ಇದು ಮಹಾಪುರುಷ ಯೋಗದ ಪರಿಣಾಮವಾಗಿದೆ. ಈ ಯೋಗವು ನಿಮ್ಮ ಬದುಕಿನಲ್ಲಿ ಯಶಸ್ಸಿನ ಬಾಗಿಲು ತೆರೆದಿರಬಲ್ಲದು. ನೀವು ನಿಮ್ಮ ಕಠಿಣ ಪರಿಶ್ರಮದಿಂದ ಏನು ಸಾಧಿಸಬಹುದು ಎಂಬುದನ್ನು ನಿಮ್ಮ ಜೀವನವೇ ತೋರಿಸಿಕೊಡುತ್ತದೆ. ಇನ್ನೊಂದು ಪ್ರಮುಖವಾದ ಗ್ರಹವೆಂದರೆ ಗುರುದೇವರು, ಅಂದರೆ ದೇವಗುರು. ಗೃಹ ಗುರು ಬೃಹಸ್ಪತಿ ಈ ಸಮಯದಲ್ಲಿ ನಿಮ್ಮ ಧನಸ್ಥಾನವನ್ನು ಹಾಗೂ ಕುಟುಂಬ ಸ್ಥಾನವನ್ನು ತನ್ನ ದೃಷ್ಟಿಯಿಂದ ವೀಕ್ಷಿಸುತ್ತಿದ್ದಾನೆ. ಗುರುದೃಷ್ಟಿ ಸಕಾರಾತ್ಮಕ ಪರಿಣಾಮಗಳನ್ನು ತರುತ್ತದೆ. ಹಣಕಾಸಿನ ಹಿನ್ನಡೆಗಳಿಂದ ಬಳಲುತ್ತಿದ್ದವರು ಇದೀಗ ಚೇತರಿಕೆ ಕಂಡುಬರುವ ಸಾಧ್ಯತೆ ಇದೆ. ಜೊತೆಗೆ ಕುಟುಂಬದೊಳಗಿನ ಬಾಂಧವ್ಯವು ಮತ್ತು ಮತ್ತಷ್ಟು ಗಟ್ಟಿಯಾಗಬಹುದು. ಮನೆಯೊಳಗಿನ ವೈಮನಸ್ಸುಗಳು ಇಲ್ಲವಾಗಬಹುದು. ಪರಸ್ಪರ ಪ್ರೀತಿ, ಶ್ರದ್ಧೆ ಮತ್ತು ಗೌರವ ಮತ್ತಷ್ಟು ವೃದ್ಧಿಯಾಗಬಹುದು. ಇದಕ್ಕೆ ಜೊತೆಗೆ ಪ್ರೇಮ ಮತ್ತು ಸೌಂದರ್ಯ ಪ್ರತಿನಿಧಿಯಾಗಿರುವ ಶುಕ್ರನು ನಿಮ್ಮ ವೈವಾಹಿಕ ಭಾವದ ಮೇಲೆ ಸಂಚರಿಸುತ್ತಿದ್ದಾನೆ. ಇದು ದಾಂಪತ್ಯ ಜೀವನದಲ್ಲಿ ಹೊಸ ಬೆಳಕು ತಂದೊಡ್ಡುವ ಈ ಕಾಲದಲ್ಲಿ ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯಗಳು ಹದಮೆಯಾಗಬಹುದು, ಅಂದರೆ ಕಡಿಮೆಯಾಗಬಹುದು. ಪ್ರೇಮಿಗಳಿಗೆ ಸಂಭಾಷಣೆಯಲ್ಲಿ ಹೊಸ ಚೈತನ್ಯ ಬರುತ್ತದೆ. ಕೆಲವರಿಗೆ ಮದುವೆಯ ವಿಚಾರಗಳು ಚರ್ಚೆಯಲ್ಲಿರಬಹುದು. ಕೆಲವರಿಗೆ ಹೊಸ ಸಂಬಂಧಗಳು ಹುಟ್ಟಿಕೊಳ್ಳಬಹುದು. ಒಟ್ಟಿನಲ್ಲಿ ಇದು ಪ್ರೀತಿಯ ಬಲವನ್ನು ಅರಿಯುವ ಸಮಯ.
ಸೂರ್ಯ ಮತ್ತು ಬುಧ ಇಂತಹ ಸಮಯದಲ್ಲಿ ವೃತ್ತಿ ಜೀವನಕ್ಕೆ ಮಹತ್ವದ ಬದಲಾವಣೆಗಳನ್ನು ತರುತ್ತಾರೆ. ವೃತ್ತಿಪರ ಜೀವನದಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳುವ ಸಾಧ್ಯತೆ ಇದೆ. ನೀವು ಕಳೆದ ದಿನಗಳಲ್ಲಿ ಯೋಜಿಸಿದ್ದ ಯೋಜನೆಗಳು ಇದೀಗ ಫಲ ನೀಡಬಹುದು. ನಿಮ್ಮ ಶ್ರಮ, ಧೈರ್ಯ ಮತ್ತು ಸಮಯ ಪಾಲನೆ ಎಲ್ಲವೂ ಮೌಲ್ಯಮಾಪನಕ್ಕೆ ಒಳಪಡುವ ಸಮಯ ಇದಾಗಿದೆ. ಈ ಸಮಯದಲ್ಲಿ ನಿಮ್ಮ ಮೇಲೆ ಮೇಲಧಿಕಾರಿಗಳ ನೋಟ ಹೆಚ್ಚು ಇರಬಹುದು. ಅವರು ನಿಮ್ಮ ಶ್ರಮವನ್ನು ಗಮನಿಸಬಹುದು. ನಿಮ್ಮನ್ನೇ ನಂಬಿ ಹೊಸ ಜವಾಬ್ದಾರಿಗಳನ್ನು ನೀಡಬಹುದು. ಇಂತಹ ಗ್ರಹಗಳ ಉತ್ತಮ ಸಂಯೋಜನೆಯು ನಿಮಗೆ ಒಂದು ರಾಜಯೋಗದ ಅನುಭವವನ್ನು ತರಬಲ್ಲದು. ಈ ಕಾಲದಲ್ಲಿ ನೀವು ಕೈ ಹಾಕಿದ ಎಲ್ಲ ಕೆಲಸಗಳು ಯಶಸ್ಸು ತರುವ ಸಾಧ್ಯತೆ ಹೆಚ್ಚು. ನಿಮ್ಮ ಮನಸ್ಸಿನಲ್ಲಿ ಎಷ್ಟೇ ಸಂಕೋಚ ಇದ್ದರೂ ಈ ಸಮಯದಲ್ಲಿ ಆತ್ಮವಿಶ್ವಾಸ ತುಂಬಿರುತ್ತದೆ. ನೀವು ಎಲ್ಲರಿಗೂ ಗುರುತಿಸಬಲ್ಲ ವ್ಯಕ್ತಿಯಾಗಿ ಗುರುತಿಸಲ್ಪಡಬಹುದು. ನೀವು ನಿಮ್ಮ ಕನಸುಗಳನ್ನು ಪುನಃ ನೆನೆಸಿ ಅವುಗಳನ್ನು ಹೇಗೆ ಸಹಕಾರಗೊಳಿಸಬಹುದೆಂಬುದರ ಬಗ್ಗೆ ಕೆಲಸ ಆರಂಭಿಸುತ್ತೀರಿ. ಮಕರ ರಾಶಿಯ ಉದ್ಯೋಗಸ್ಥರಿಗೆ ಜುಲೈ ತಿಂಗಳು ಬಹಳ ಮಹತ್ವ ಬಹಳ ಬಹಳ ಮಹತ್ವದ ಸಮಯ. ಈ ಸಮಯದಲ್ಲಿ ನೀವು ಎಷ್ಟು ಶ್ರಮ ಪಡುತ್ತೀರೋ ಅದಕ್ಕಿಂತ ಹೆಚ್ಚು ಕಲ ಪಡೆಯುವಿರಿ, ಅಂದರೆ ಫಲ ಪಡೆಯುವಿರಿ ಅಂತ. ನಿಮ್ಮ ಕೆಲಸವನ್ನು ಪರಿಶ್ರಮದಿಂದ ಮತ್ತು ಪ್ರಾಮಾಣಿಕತೆಯಿಂದ ಮಾಡುವುದರಿಂದ ನಿಮ್ಮ ಮೇಲಧಿಕಾರಿಗಳ ಗಮನ ನಿಮ್ಮ ಕಡೆಗೆ ಸೆಳೆಯುತ್ತದೆ. ಕೆಲವರಿಗೆ ಪ್ರೋತ್ಸಾಹಕ ಮಾತುಗಳು ಸಿಗಬಹುದು. ಕೆಲವರಿಗೆ ಬಹುಮಾನ ಅಥವಾ ಬೋನಸ್ ದೊರಕಬಹುದು. ಕೆಲವರ ಕೆಲಸದ ಸ್ಥಳದಲ್ಲಿಯೇ ಮೇಲ್ದರ್ಜೆಗೆ ಎತ್ತಲ್ಪಡುವ ಸಾಧ್ಯತೆ ಇದೆ. ವಿಪರೀತವಾಗಿ ಕೆಲಸ ಮಾಡುತ್ತಿದ್ದರೂ ಗುರುತಿಸದೇ ಇದ್ದವರಿಗೆ ಈಗ ಅವರ ಶ್ರಮದ ಫಲ ಅಂದರೆ ಶ್ರಮದ ಫಲ ಸಿಗುವ ಸಮಯ. ಈ ಸಮಯದಲ್ಲಿ ನಿಮ್ಮ ಬಗ್ಗೆ ನಿಂದಿಸುತ್ತಿದ್ದವರು ಕೂಡ ನಿಮ್ಮ ಬದಿಗೆ ಬರುತ್ತಾರೆ. ನಿಮ್ಮ ಪ್ರಾಮಾಣಿಕ ಕೆಲಸದ ಶೈಲಿಯಿಂದ ಅವರು ಪ್ರಭಾವಿತರಾಗಬಹುದು. ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಶತ್ರುಗಳು ಸ್ನೇಹಿತರಾಗಬಹುದು. ಇಂಥ ಘಟನೆಯು ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತಷ್ಟು ಹೆಚ್ಚಿಸಬಹುದು. ಜುಲೈ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳು ಮಕರ ರಾಶಿಯವರು ತಮ್ಮ ಜೀವನದ ಹಲವಾರು ಬದಲಾವಣೆಗಳನ್ನು ಅನುಭವಿಸಲಿರುವ ಒಂದು ವಿಶಿಷ್ಟ ಮತ್ತು ಮಹತ್ವದ ಸಮಯವಾಗಿದೆ. ಪ್ರತಿ ತಿಂಗಳು ಬರುವ ಹೊಸ ದಿನಗಳು ಹೊಸ ಆಸೆಗಳು, ಹೊಸ ಕನಸುಗಳು, ಹೊಸ ಮತ್ತು ನಿರಾಶೆಗಳು ಹಾಗೂ ಅವಕಾಶಗಳೊಂದಿಗೆ ಬರುತ್ತದೆ. ಈ ತಿಂಗಳು ಮಕರ ರಾಶಿಯವರು ತಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ನವಚೇತನವನ್ನು ಅನುಭವಿಸುತ್ತಾರೆ. ಕೆಲವೊಮ್ಮೆ ಸಣ್ಣ ಪುಟ್ಟ ಮನಸ್ತಾಪಗಳು ಸಹಜವಾಗಿರಬಹುದು. ಆದರೆ ಈ ಬಾರಿ ಮನಸ್ತಾಪಗಳು ಕರಗಿ ಅಂದರೆ ಮನಸ್ತಾಪಗಳು ಕರಗಿ ಬದಲಿಗೆ ಪ್ರೀತಿಯ ಪಾಶವು ಬಲವಾಗುವ ಸಾಧ್ಯತೆಗಳಿವೆ. ಪ್ರ ಅಂದರೆ ಪತಿಯೊಂದಿಗೆ ಅಥವಾ ಪತ್ನಿಯೊಂದಿಗೆ ನೀವು ಹೆಚ್ಚಿನ ಸಮಯ ಕಳೆಯಬಹುದು. ಅವರ ಬೆಂಬಲವು ನಿಮ್ಮ ಜೀವನದ ಪ್ರಮುಖ ತಿರುವುಗಳಲ್ಲಿ ನಿಮ್ಮ ಜೊತೆಗಿರುತ್ತದೆ. ತಮ್ಮ ಸಹಚರರೊಂದಿಗೆ ನೀವು ಹೊಸ ಅನುಭವಗಳನ್ನು ಹೊಂದಬಹುದು. ಸಹಜವಾಗಿ ಆಗುವ ಭಿನ್ನಾಭಿಪ್ರಾಯಗಳು ಈ ಸಮಯದಲ್ಲಿ ಕರಗಬಹುದು. ನೀವು ಮಾತನಾಡುವ ರೀತಿಯಲ್ಲಿ ಮೃದುತನ ಹೆಚ್ಚಾದರೆ ಸಂಬಂಧಗಳು ಇನ್ನಷ್ಟು ಬಲವಾಗುತ್ತದೆ. ಇಂತಹ ಸಂದರ್ಭಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ನೆಮ್ಮದಿ ಮೂಡುತ್ತದೆ ಮತ್ತು ಕುಟುಂಬದ ಜೊತೆಗೆ ನೀವು ಒಳ್ಳೆಯ ಸಂದರ್ಭಗಳನ್ನು ಅನುಭವಿಸುತ್ತೀರಿ. ಅವಿವಾಹಿತರು ಮತ್ತು ತಮ್ಮ ವೈವಾಹಿಕ ಜೀವನದ ಮೊದಲ ಹೆಜ್ಜೆ ಇಡಲು ಈ ತಿಂಗಳು ಹೆಚ್ಚು ಅನುಕೂಲಕರವಾಗಿರುತ್ತದೆ. ನಿಮಗೆ ಒಳ್ಳೆಯ ಮನೆತನದಿಂದ ಸಂಬಂಧದ ಒದ ಅಂದರೆ ಒದಗಿ ಒದಗಿ ಬರುತ್ತದೆ ಸಾಧ್ಯವಿದೆ. ಹೊಸ ಪರಿಚಯಗಳು, ಗಾಢ ಸಂಬಂಧಗಳು ಗಳತ್ತ ಸಾಗಬಹುದು. ಕೆಲವು ಪ್ರಿಯ ಸಂಬಂಧಗಳು ನಿಶ್ಚಿತವಾಗುವ ಎಲ್ಲ ಸಾಧ್ಯತೆಗಳು ಇರುತ್ತದೆ. ನಿಮಗೆ ಇಷ್ಟವಾಗುವ, ನಿಮ್ಮ ಅಭಿರುಚಿಗೆ ಹೊಂದುವ ವ್ಯಕ್ತಿಯೊಂದಿಗೆ ಜೀವನದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವ ಸಂದರ್ಭ ಬರುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಪೋಷಕರ ಒಪ್ಪಿಗೆಯೂ ಸಿಗುತ್ತದೆ. ವೈವಾಹಿಕ ಜೀವನಕ್ಕೆ ಸಿದ್ಧತೆಗಳು ಶುರುವಾಗಬಹುದು. ದಾಂಪತ್ಯ ಜೀವನದಲ್ಲೂ ಸಹಜ ನಿಜವಾದ ಪ್ರೀತಿಯ ಬೆಳಕು ಚೆಲ್ಲುತ್ತದೆ. ದಾಂಪತ್ಯದಲ್ಲಿ ಪರಸ್ಪರ ಗೌರವ ಮತ್ತು ಭಾವನಾತ್ಮಕ ಸಂಪರ್ಕ ಹೆಚ್ಚಾಗಿ ಜೊತೆಯಲ್ಲಿರುವವರು ನಿಜವಾದ ಆಧಾರದಂತೆ ಬೆಂಬಲ ನೀಡುತ್ತಾರೆ. ಜೀವನ ಸಂಗಾತಿಯ ಪ್ರೋತ್ಸಾಹ, ಪ್ರೀತಿ, ಸಹಕಾರ ಮತ್ತು ಸಹನೆ ನಿಮ್ಮನ್ನು ಆಂತರಿಕವಾಗಿ ಬಲಿಷ್ಠವಾಗಿ ಬಲಿಷ್ಠ ವ್ಯಕ್ತಿಯಾಗಿ ರೂಪಿಸುತ್ತದೆ. ಅವರ ಪ್ರೋತ್ಸಾಹದ ಸ್ಪಷ್ಟ ಪ್ರಭಾವ ನಿಮ್ಮ ಕೆಲಸಗಳಲ್ಲಿ, ನಿರ್ಧಾರಗಳಲ್ಲಿ ಮತ್ತು ಯಶಸ್ಸುಗಳಲ್ಲಿಯೂ ಕಾಣಬಹುದು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅತ್ಯಂತ ಅನುಕೂಲಕರವಾಗಿದೆ. ಓದಿಗೆ ಇಚ್ಛೆ ಇಚ್ಛೆಯು ಹೆಚ್ಚಾಗೋ ಹೆಚ್ಚಾಗ ಆಗುತ್ತದೆ. ಏಕಾಗ್ರತೆ ಹೆಚ್ಚು ಕಾಣಿಸುತ್ತದೆ. ನೀವು ತೆಗೆದುಕೊಳ್ಳುವ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುವಿರಿ. ಅಂಕಗಳ ವಿಷಯದಲ್ಲಿ ನಿರೀಕ್ಷೆಗೂ ಮೀರಿ ಯಶಸ್ಸು ಲಭಿಸುವ ಸಾಧ್ಯತೆ ಇದೆ. ನಿಮ್ಮ ಪರಿಶ್ರಮ, ಸಹನೆ ಮತ್ತು ಕಠಿಣ ಅಭ್ಯಾಸ ಎಲ್ಲವೂ ಒಟ್ಟುಗೂಡಿ ಯಶಸ್ಸಿನ ಹಾದಿಗೆ ಕರೆದೊಯ್ಯುತ್ತದೆ. ಕೆಲವರು ತಮ್ಮ ಮುಂದಿನ ಶಿಕ್ಷಣಕ್ಕಾಗಿ ವಿದೇಶ ಪ್ರವಾಸವನ್ನು ಯೋಜನೆ ಮಾಡಬಹುದು. ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯಬೇಕೆಂಬ ಕನಸು ಇರುವವರು ಈ ಸಮಯದಲ್ಲಿ ಪ್ರಗತಿಗೆ ನಾಂದಿಯಾಗಬಹುದು. ಸಂಬಂಧಿತ ಪರೀಕ್ಷೆಗಳಲ್ಲಿ ಅಥವಾ ಸಂದರ್ಶನಗಳಲ್ಲಿ ನೀವು ಉತ್ತಮ ಫಲಿತಾಂಶ ಪಡೆಯುವ ಸಾಧ್ಯತೆ ಇರುತ್ತದೆ. ಇಷ್ಟುವರೆಗೂ ನಿಮ್ಮ ಜೀವನ ಹೂವಿನ ಹಾದಿಯಂತೆ ಸಾಗುತ್ತಿರುವಂತೆ ಕಾಣುತ್ತದೆ. ಆದರೆ ಜುಲೈ ತಿಂಗಳು ಎರಡನೇ ಭಾಗದಲ್ಲಿ, ವಿಶೇಷವಾಗಿ ಜುಲೈ ಹದಿನೇಳರ ನಂತರ ಗ್ರಹಗಳ ಸ್ಥಿತಿಯಲ್ಲಿ ಬದಲಾಗುವ ಸನ್ನಿವೇಶಗಳು ಆರಂಭವಾಗುತ್ತದೆ. ಈ ಬದಲಾವಣೆಗಳು ಕೆಲವೊಂದು ಸವಾಲುಗಳನ್ನು ತಂದಿಟ್ಟು ಇದರ ಪರಿಣಾಮವಾಗಿ ವೃತ್ತಿ, ಹಣಕಾಸು, ಕುಟುಂಬದಲ್ಲಿಯೂ ಕೆಲವೊಂದು ಗೊಂದಲದ ಸಂದರ್ಭಗಳು ಎದುರಾಗಬಹುದು. ಮಂಗಳ ಮತ್ತು ಸೂರ್ಯ ಎಂಬ ಎರಡು ಬಲವಂತದ ಅಂದರೆ ಬಲವಂತದ ಗ್ರಹಗಳು ಒಟ್ಟಿಗೆ ಬರುತ್ತವೆ. ಈ ಸಮೂ ಸಂಯೋಜನೆಯು ಕೆಲವೊಂದು ವ್ಯಕ್ತಿತ್ವದ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಇದರಿಂದ ನಿಮ್ಮ ಆತ್ಮವಿಶ್ವಾಸ, ಕೋಪದ ಮಟ್ಟ, ಮಾತಿನ ಧಾಟಿ ಮತ್ತು ನಡವಳಿಕೆಗಳಲ್ಲಿ ಬದಲಾವಣೆಗಳು ಉಂಟಾಗಬಹುದು. ಈ ಸಮಯದಲ್ಲಿ ನಿಮ್ಮ ಮಾತು ಮತ್ತು ವರ್ತನೆ ನಿಮ್ಮ ಶತ್ರುಗಳಂತೆ ಪರಿಣಮಿಸಬಹುದು. ಹೌದು, ನಿಮ್ಮ ಮಾತುಗಳು ಈ ಸಮಯದಲ್ಲಿ ಬಹಳ ಪ್ರಭಾವ ಬೀರುತ್ತವೆ. ನೀವು ಹೇಳುವ ಒಂದು ಮಾತು ಸಹ ನಿಮ್ಮ ವೃತ್ತಿ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ನೀವು ಬಹಳ ಉತ್ತಮ ಸಾಧನೆ ಮಾಡುತ್ತಿದ್ದರೂ ಒಂದು ಸಣ್ಣ ತಪ್ಪು ಅಥವಾ ಕಠಿಣ ಮಾತು ಎಲ್ಲವನ್ನೂ ಹಾಳು ಮಾಡಬಹುದು. ಯಾವುದೇ ಕಾರಣಕ್ಕೂ ಆಕ್ರೋಶದಿಂದ ಅಥವಾ ತಕ್ಷಣದ ಪ್ರತಿಕ್ರಿಯೆಯಿಂದ ತಪ್ಪು ಶಬ್ದಗಳನ್ನು ಬಳಸಬಾರದು. ಕೆಲಸದ ಸ್ಥಳಗಳಲ್ಲಿ ನಿಮಗೆ ಅನಾನುಕೂಲ ತರುವಂತಹ ವಿಷಯಗಳನ್ನು ಬದಲಿಸಬೇಕು. ಸಂವಹನ ಶೈಲಿಯಲ್ಲಿ ಮೃದುತನ ಮತ್ತು ರಾಜತಾಂತ್ರಿಕತೆ ಅಗತ್ಯ. ಬೇರೆಯವರ ಮಾತುಗಳ ಬಗ್ಗೆ ಜವಾಬ್ದಾರಿಯಿಂದ ಪ್ರತಿಕ್ರಿಯೆ ನೀಡಬೇಕು. ನಿಮ್ಮ ಮಾತುಗಳು ನಿಮ್ಮ ವ್ಯಕ್ತಿತ್ವದ ಪ್ರತಿಬಿಂಬವಾಗಿರುವ ಕಾರಣ ಅವು ನಿಮ್ಮ ವೈಭವ ಅಥವಾ ಅಪಕೀರ್ತಿಗೆ ಕಾರಣವಾಗಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಅಂದರೆ ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ.
ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆ ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳು ತಕ್ಷಣವೇ ನೀವು ವೀಕ್ಷಿಸಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಜುಲೈಯಲ್ಲಿ ಎನ್ನು ದಾಂಪತ್ಯ ಜೀವನ ಸುಖಮ ಸುಖಮಯವಾಗಿರುತ್ತದೆ. ಮತ್ತು ಪ್ರೀತಿಯಲ್ಲಿ ಇರುವವರಿಗೆ ಪ್ರೀತಿಗೆ ಒಪ್ಪಿಗೆ ಸಿಗುತ್ತದೆ. ಮನೆಯಿಂದ ಕೂಡ ಹಿರಿಯರಿಂದ ಕೂಡ ಒಪ್ಪಿಗೆ ಸಿಗುತ್ತದೆ. ಹಾಗಾಗಿ ಮಕರ ರಾಶಿಯವರಿಗೆ ಒಳ್ಳೆ ಫಲಗಳಿದೆ ಜುಲೈ ತಿಂಗಳಲ್ಲಿ ಅಂತ ಹೇಳ್ಬೋದು. ದೂರ ವಿದೇಶಿ ಪ್ರಯಾಣ ಮಾಡ್ಬೋದು. ವಿದ್ಯಾಭ್ಯಾಸದಲ್ಲಿರೋಗೆ ಉನ್ನತ ಶಿಕ್ಷಣಕ್ಕೆ ವಿದೇಶಿ ಪ್ರಯಾಣ ಹೋಗ್ಬೋದು. ಪ್ರತಿಯೊಂದರಲ್ಲೂ ಶುಭ ಫಲಗಳನ್ನು ನೀಡ್ತಾ ಇದ್ದಾರೆ ಈ ಈ ತಿಂಗಳು ಅಂತ ಹೇಳ್ಬೋದು. ಗ್ರಹಗಳ ಪ್ರಕಾರ ಈ ತಿಂಗಳು ಅಂದರೆ ಜುಲೈ ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಮಕರ ರಾಶಿಯವರಿಗೆ. ಓಕೆ ಸರ್ ಫ್ರೆಂಡ್ಸ್, ಮಕರ ರಾಶಿಯವರು ಈ ವಿಡಿಯೋನ ವಾಚ್ ಮಾಡ್ತಾ ಇದ್ದಾರೆ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಯಾರಾದರೂ ಇದ್ದರೆ ತಕ್ಷಣ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ರಾಶಿ ಯಾವುದು, ನಿಮಗೆ ಯಾವ ರಾಶಿ ಬಗ್ಗೆ ಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿದ್ರೆ ಆ ರಾಶಿ ಬಗ್ಗೆ ಪೂರ್ತಿ ವಿವರವನ್ನು ನೀಡ್ತೇನೆ. ಖಂಡಿತ ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಅಂತ ಹೇಳ್ತಾ ಇದ್ದೀನಿ. ಉತ್ತಮ ಮಾಹಿತಿ ಅಥವಾ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. Okay, bye, take care, bye all friends.